ಆತ್ಮೀಯರೇ ನಮಸ್ಕಾರ. ಐದನೇ ವಿಭಾಗದಲ್ಲಿ ಐದನೇ ಮಂಡಲ ಬಂದು ವಿಶುದ್ಧ ಚಕ್ರ, ವಿಶುದ್ಧ ಮಂಡಲ. ವಿಶುದ್ಧ ಅಂದರೆ ಆ ಒಂದು ವಿಶುದ್ಧ ಅನ್ನೋ ಪದದಲ್ಲೇ ಇದೆ ಶುದ್ಧ, ಶುದ್ಧ, ಶುದ್ಧ. ಯಾವ ಮನುಷ್ಯ ಶುದ್ಧವಾಗಿ ಮಾತಾಡ್ತಾನೆ, ಶುದ್ಧವಾದ ಆಹಾರವನ್ನು ಸೇವಿಸ್ತಾನೆ, ಶುದ್ಧವಾದ ಬಿಹೇವಿಯರ್ನ ಕಂಟಿನ್ಯೂ ಮಾಡ್ತಾನೆ ಅನ್ನೋದು ಆ ಮನುಷ್ಯ ಎತ್ತರಕ್ಕೆ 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 ಬೆಳೀತಾ ಹೋಗ್ತಾನೆ. ಅದಕ್ಕೆ ಆಧಾರ ಯಾವುದು? ಇದು ವಿಶುದ್ಧ ಮಂಡಲ. ವಿಶುದ್ಧ ಮಂಡಲದಲ್ಲಿ ನಿಮ್ಮ ಜೀವನದಲ್ಲಿ ಎತ್ತರ ಎತ್ತರ ಎತ್ತರಕ್ಕೆ ಬೆಳೀಲಿಕ್ಕೆ ಒಂದು ಶಕ್ತಿ ಇದೆ. ಅದಕ್ಕೆ ವಿಶುದ್ಧ ಚಕ್ರದ ಒಂದು ಶಕ್ತಿ ವಿಶುದ್ಧ ಮಂಡಲ ಅಂತ ಹೇಳ್ತಾರೆ. ಈ ಚಕ್ರದ ಶಕ್ತಿ ಆಕಾಶದ ಎತ್ತರಕ್ಕೆ ಆ ವ್ಯಕ್ತಿಯನ್ನು ಬೆಳೆಸುತ್ತೆ. ಯಾವುದ್ರ ಮೂಲಕ? ವಾಕ್ಶಕ್ತಿಯ ಮೂಲಕ, ಕಮ್ಯುನಿಕೇಷನ್ ಮೂಲಕ. I have lot of ability to clearly communicate with myself and others. ನಾನು ನನ್ನೊಂದಿಗೆ ಬೇರೆಯವರೊಂದಿಗೆ ಅದ್ಭುತವಾಗಿ ಮಾತನಾಡಬಲ್ಲೆ, ನಾನೊಬ್ಬ ದೊಡ್ಡ ಲೀಡರ್ ಆಗಬಲ್ಲೆ ಅನ್ನೋದಕ್ಕೆ ಆಧಾರ ಸ್ತಂಭ ಈ ವಿಶುದ್ಧ ಚಕ್ರದ ಮಂಡಲ ಚಕ್ರ. ಅದಕ್ಕೆ ವಿಶುದ್ಧ ಮಂಡಲ ಅಂತ ಹೇಳ್ತೀವಿ. ಇಲ್ಲಿ 16 ದಿಕ್ಕಿನಿಂದ ಪಾಸಿಟಿವ್ ಎನರ್ಜಿ ಪಡ್ಕೋಬೋದು. 16 ಮಂಡಲಗಳಲ್ಲಿ ಈ ಥರ ಎನರ್ಜಿ ಓಪನ್ ಆಗುತ್ತೆ. ಈ ಥರ 16 ಹೂವಿನ ದಳಗಳು ಈ ಥರ ಓಪನ್ ಆದಾಗ ಆ 16 ದಿಕ್ಕಿನಿಂದ ಎನರ್ಜಿ ಬರ್ತಾ ಹೋಗುತ್ತೆ. ಅದಕ್ಕೆ ಹಂ ಬೀಜಾಕ್ಷರವನ್ನು ಅಭ್ಯಾಸ ಮಾಡ್ಬೋದು. ಈ ಚಕ್ರದ ಬಣ್ಣ ಕಡು, ಇದು ತಿಳಿನೀಲಿ ಬಣ್ಣ, ಆಕಾಶದ ಬಣ್ಣ. ಆಕಾಶದ ಬಣ್ಣಕ್ಕೆ ಹೋಲಿಕೆ ಏನಾಗಿದೆ? ನೀವು ಆ ಒಂದು ಚಕ್ರಗಳ ಆ ಮಂಡಲವನ್ನು ಆಕ್ಟಿವೇಟ್ ಮಾಡಿಕೊಂಡಾಗ ಆಕಾಶದ ಎತ್ತರಕ್ಕೆ ಒಬ್ಬ ದೊಡ್ಡ ಲೀಡರಾಗಿ ಬೆಳಿಬೋದು, ಒಬ್ಬ ಪ್ರೊಫೆಸರ್ ಆಗ್ಬೋದು, ಆ್ಯಕ್ಟರ್ ಆಗ್ಬೋದು, ಸಿಂಗರ್ ಆಗ್ಬೋದು, ಎಲ್ಲದಕ್ಕೂ ಆಧಾರ ಸ್ತಂಭ. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಉದಾಹರಣೆ ತೊಗೋಬೋದು ನೀವು. ಅವ್ರು ಓದಿದ್ದು ಕಮ್ಮಿ, 3ನೇ ಕ್ಲಾಸ್ ಅಷ್ಟೇ. ಆದರೆ ಹಾಡಿನಲ್ಲಿ, ನಟನೆಯಲ್ಲಿ, ಪ್ರತಿಯೊಂದರಲ್ಲೂ ಅವರು ದೊಡ್ಡ ಸಾಧನೆ ಮಾಡಿಬಿಟ್ರು. ಕಾರಣ ಆ ಚಕ್ರಗಳಲ್ಲಿರುವಂಥ ಪವರ್. ಅವರು ಸಹ ಯೋಗ ಸಾಧನೆ ಮಾಡಿದ್ದಾರೆ, ಚಕ್ರ ಸಾಧನೆ ಮಾಡಿದ್ದಾರೆ. ಅದಕ್ಕೆ ಅವರ ಕಂಠಸಿರಿಯಿಂದ ಇಡೀ ನಟನೆಯಲ್ಲಿ, ಹಾಡುಗಾರಿಕೆಯಲ್ಲಿ ವಿಶ್ವದ ಶ್ರೇಷ್ಠ ಗಾಯಕರಾದರು, ನಟರಾದರು. ಅದಕ್ಕೂ ಸಹ ಆಧಾರ ವಿಶುದ್ಧ ಚಕ್ರ. ಯಾವುದೇ ಒಬ್ಬ ನಟನಾಗಲಿ, ಲೀಡರ್ ಆಗಲಿ, ಪ್ರೊಫೆಸರ್ ಆಗಲಿ, ಸಿಂಗರ್ ಆಗಲಿ, ದೊಡ್ಡ ನಾಯಕನಾಗಬೇಕು ಅಂದ್ರೆ ಈ ಚಕ್ರವನ್ನು ಸ್ಟ್ರಾಂಗ್ ಇಟ್ಕೊಂಡ್ರೆ ಅವರು ಬಿಸ್ನೆಸ್ ಮಾಡಿ ಯಾವುದೇ ಮಾರ್ಗದಲ್ಲಾದರೂ 100% ಸಕ್ಸಸ್ ಆಗ್ತಾರೆ. ಅದಕ್ಕೆ ಆಧಾರ ವಿಶುದ್ಧ ಚಕ್ರ, ಆಕಾಶ ತತ್ವದ ಬಣ್ಣ, ಹಂ ಬೀಜಾಕ್ಷರ. ಈ ಚಕ್ರದ ಮೇಲೆ ಕೈ ಇಟ್ಕೊಂಡು ಚಕ್ರ ಬೀಜಾಕ್ಷರ ಹೇಳ್ಕೊಂಡ್ರೆ ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ, ಅಂದರೆ ಮಂಡಲ ಆ್ಯಕ್ಟಿವೇಟ್ ಆಗುತ್ತೆ. ಸಪ್ತ ಮಂಡಲಗಳಲ್ಲಿ ಶಕ್ತಿ ಬರುತ್ತೆ. ಇದು ಮಾತಿನ ಶಕ್ತಿಯ ಮಂಡಲ, ಕಮ್ಯುನಿಕೇಷನ್ ಮಂಡಲ ಅಂತ ಹೇಳ್ತೀವಿ. ಅಂತರಂಗದ ಸಂಪತ್ತು, ಮಾತಿನ ಸಂಪತ್ತು ಇಲ್ಲಿದೆ. ನೀವೆಷ್ಟು ಅದ್ಭುತವಾಗಿ ಮಾತಾಡ್ತೀರೋ ಅಷ್ಟು ಸಂಪತ್ತು ನಿಮ್ಗೆ ವಾಪಸ್ ಬರುತ್ತೆ. ಹಣದಲ್ಲಿ ಬರುತ್ತೆ, ಗುಣದಲ್ಲಿ ಬರುತ್ತೆ, ಸಂಸಾರದಲ್ಲಿ, ಸಮಾಜದಲ್ಲಿ, ವ್ಯವಹಾರದಲ್ಲಿ ಎಲ್ಲ ಸಂಪತ್ತುಗಳನ್ನು ಕ್ರೋಢೀಕರಣ ಮಾಡಲಿಕ್ಕೆ ನಿಮ್ಮ ವಾಕ್ಶಕ್ತಿ ಸ್ಟ್ರಾಂಗ್ ಇರಬೇಕು. ಅದು ಹೇಗಿದೆ, ಹೇಗೆ ಮಾತಾಡ್ತಾ ಇದ್ದೀರಾ, ನಿಮ್ಮ ನಡವಳಿಕೆಗಳು ಹೇಗಿದೆ, ನಿಮ್ಮ ಹವ್ಯಾಸಗಳು ಹೇಗಿದೆ. ನಿಮ್ಮ ಹವ್ಯಾಸಗಳಲ್ಲಿ ನಿಮಗೆ ಬೇಡದಂಥ ಕೆಲವು ಹವ್ಯಾಸಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ. ಅಯ್ಯೋ, ನನ್ನನ್ನು ಇದು ತುಂಬ ತೊಂದರೆ ಕೊಡ್ತಾ ಇದೆಯಲ್ಲ, ಅದರಿಂದ ಹೊರಬರಬೇಕಂತ ಪ್ರಯತ್ನ ಮಾಡ್ತೀರಾ. ಕೆಟ್ಟ ಕೆಟ್ಟ ಹವ್ಯಾಸಗಳು ಮನುಷ್ಯ ತಿಳಿದೋ ತಿಳಿದೋ ನಾವು ಕನೆಕ್ಟ್ ಆಗಿಬಿಟ್ಟಿರ್ತೀವಿ, ಬಲಿಯಾಗಿರ್ತೀವಿ. ಅದರಿಂದ ಹೊರಬರಲಿಕ್ಕೆ ಇದು ಆಧಾರ ಸ್ತಂಭ. ಅದಕ್ಕೆ ಉಜ್ಜಾಯಿ ಚಕ್ರ ಪ್ರಾಣಾಯಾಮ ಅಂತ ನಿಮಗೆ ಹೇಳ್ಕೊಡ್ತೀವಿ.
ಅದರಲ್ಲಿ ನಿಮ್ಮ ಅಂತರಂಗದಲ್ಲಿ ಅದು ಯಾವುದೇ ಕೆಟ್ಟ ಶಕ್ತಿಗಳು, ಕೆಟ್ಟ ಹವ್ಯಾಸಗಳು ನಿಮ್ಮಿಂದ ಶಾಶ್ವತವಾಗಿ ಸ್ಟಾಪ್ ಆಗಿಬಿಡುತ್ತೆ. ತಾನಾಗಿ ಸ್ಟಾಪ್ ಆಗಿ, ನೀವಾಗಿ ಬಿಡೋದಲ್ಲ, ತಾನಾಗಿ ಸ್ಟಾಪ್ ಆಗೋದು. ಅಂಥ ಒಂದು ಶಕ್ತಿ ಈ ಚಕ್ರಕ್ಕಿದೆ, ಈ ಮಂಡಲಕ್ಕಿದೆ. ಅದಕ್ಕೆ ಉಜ್ಜಾಯಿ ಚಕ್ರ ಪ್ರಾಣಾಯಾಮ ಹೇಗೆ ಮಾಡೋದು ಅಂತ ನಿಮಗೆ ಪ್ರಾಕ್ಟಿಕಲ್ ನಾನು ತಿಳಿಸ್ಕೊಡ್ತೀನಿ. ಅದರ ಪವರ್ ಏನು ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಒಂದು ಸಣ್ಣ ಉದಾಹರಣೆ ನಿಮಗೆ ಈ ಥರ ತೋರಿಸ್ತೀನಿ, ಈ ಥರ ಇರುತ್ತೆ. ಅಂದರೆ ಈ ಭಾಗದಲ್ಲಿ ಆ ಕಲ್ಮಶವಾಗಿರುವ ನೆಗೆಟಿವ್ ಎನರ್ಜಿನ ಉಜ್ಜಾಯಿ ಚಕ್ರ ಪ್ರಾಣಾಯಾಮದ ಮೂಲಕ ಕ್ಲಿಯರ್ ಮಾಡ್ಬೋದು. 100% ಇದು ಸಾಧ್ಯತೆ ಇದೆ. ಇದನ್ನು ಹೇಗೆ ಮಾಡಬೇಕು, ಎಷ್ಟು ಸಾರಿ ಮಾಡಬೇಕು, ದಿನಕ್ಕೆ ಎಷ್ಟು ಸಾರಿ ಮಾಡಬೇಕು, ಅದ್ಭುತವಾದ ಫಲಿತಾಂಶ ನಮ್ಮಲ್ಲಿರೋರೆಲ್ಲ ನಮ್ಮ ಸ್ಟೂಡೆಂಟ್ ಪಡ್ಕೊಳ್ತಾ ಇದ್ದಾರೆ, ನೀವು ಪಡ್ಕೊಳ್ಳಿ. ಭಾಳ ಅದ್ಭುತವಾದ ವಿದ್ಯೆ ಇದು, ಸಪ್ತಮಂಡಲ ವಿದ್ಯೆ. ಹಾಗಾಗಿ ವಿಶುದ್ಧ ಚಕ್ರದಲ್ಲಿ ಯಾವುದೇ ರೀತಿಯ ಕಲ್ಮಶಗಳು, ಆಹಾರ ಪದ್ಧತಿ, ಕೆಟ್ಟ ಒಂದು ಏನೇ ವಸ್ತು ನಿಮಗೆ ಇಷ್ಟ ಆಗೋದಿಲ್ಲ. ನೀವು ಗುರಿ ಕಡೆನೇ ಹೋಗ್ತಾ ಇರ್ತಾರೆ, ಗುರಿ ಕಡೆನೇ ಹೋಗ್ತಾ ಇರ್ತಾರೆ, ನಿಮ್ಮ ಗುರಿ ಡೈವರ್ಟ್ ಆಗೋದಿಲ್ಲ, ಜಿಗ್ಜಾಗ್ ಆಗೋದೇ ಇಲ್ಲ. ಅದಕ್ಕೆ ಈ ಮಂಡಲಗಳನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಸಪ್ತಮಂಡಲಗಳನ್ನು. ವಿಶುದ್ಧ ಚಕ್ರದಲ್ಲಿ ಅಶುದ್ಧತೆಗೆ ಅವಕಾಶ ಕೊಡಬಾರ್ದು. ಅಶುದ್ಧ ಬಂತು ಅಂದರೆ ನಿಮ್ಮ ಜೀವನ ಅಲ್ಲಿ ಸ್ಟಾಪ್ ಆಗ್ತಾ ಹೋಗುತ್ತೆ, ಏನೋ ತೊಂದರೆ ಬರುತ್ತೆ, ಏನೋ ಸಮಸ್ಯೆ ಸಿಗಾಕೊಂಡ್ಬಿಡ್ತೀರ, ನಿಮ್ಮ ಮಾತು ಏರುಪೇರಾಗುತ್ತೆ, ಕೋಪ ಬರುತ್ತೆ, ಕೆಟ್ಟ ಕಮ್ಯುನಿಕೇಷನ್ ಮಾತಾಡ್ತೀರಾ, ಯಾವುದೋ ಒಂದು ಸಮಸ್ಯೆ ಬಂದು ಕೆಟ್ಟದಾಗಿ ಬೈದು ಬಿಡ್ತೀರಾ, ಜಗಳ ಆಗುತ್ತೆ, ಹೊಡೆದಾಟ ಆಗುತ್ತೆ, ಕೊಲೆನೂ ಆಗುತ್ತೆ, ಹೋಗಿ ಜೈಲಲ್ಲಿ ಕೂತ್ಕೊಂಡ್ಬಿಡ್ತೀವಿ. Because of negative communication, negative ಮಾತುಗಳು ಆಡಿ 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 ನಮ್ಮ ಜೀವನ ಪೂರ್ತಿ ನರಕದಲ್ಲಿ ಸಿಗಾಕೊಳ್ಳೋ ಕಾರಣ ಈ ವಿಶುದ್ಧ ಚಕ್ರ. ಅದನ್ನು ನಾವು ಗೆಲ್ಲಬೇಕು, ಶ್ರೇಷ್ಠ ವ್ಯಕ್ತಿ ಆಗಬೇಕು, ದೊಡ್ಡ ಒಬ್ಬ ಡಾಕ್ಟರ್ BR Ambedkar ಥರ ಆಗಬೇಕು, ಒಬ್ಬ ಸ್ವಾಮಿ ವಿವೇಕಾನಂದರ ಥರ ಆಗಬೇಕು, ಸರ್ವೇ ವಿಶ್ವೇಶ್ವರಯ್ಯ ಥರ ಆಗಬೇಕು, ಒಬ್ಬ ಅಬ್ದುಲ್ ಕಲಾಂ ಥರ ಆಗಬೇಕು, ಒಬ್ಬ ಮೋದಿಜಿ ಥರ ಆಗಬೇಕು ಅಂದರೆ ಈ ಚಕ್ರನೇ ಕಾರಣ. ಅದಕ್ಕೆ ಆಧಾರ ಸ್ತಂಭಗಳು ನಿಮ್ಮ ಮಾತು, ನಿಮ್ಮ ವಾಕ್ಶಕ್ತಿ. ಹಾಗಾಗಿ ಆತ್ಮೀಯರೇ, ಇದರಲ್ಲಿ ಯಾರೊಬ್ಬರೂ ಕಲಿಬಾರ್ದು ಅಂತೇಳಿ ಎಲ್ಲರೂ ಕಲಿಬೋದು. ಇದರಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲ, ಯಾವುದೇ ರೀತಿ ಧರ್ಮದ ಭೇದ ಇಲ್ಲ, ಜಾತಿಯ ಭೇದ ಇಲ್ಲ. ಎಲ್ಲರೂ ಕಲಿಬೇಕು, ಎಲ್ಲರೂ ಶ್ರೇಷ್ಠ ವ್ಯಕ್ತಿಗಳಾಗಬೇಕು. ಆ ಮನೆಯನ್ನು ಕಾಪಾಡಬೇಕು, ಮನಸ್ಸುಗಳನ್ನು ಕಾಪಾಡಬೇಕು, ನಿಮ್ಮ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಇವತ್ತಿನ ಯುವಕರು ಸಹ ಈ ಜ್ಞಾನವನ್ನು ಪಡ್ಕೋಬೇಕು. ಹಾಗಾಗಿ ಬನ್ನಿ, ಇನ್ನೂ ಹೆಚ್ಚಿನ ಈ ಜ್ಞಾನವನ್ನು ಪಡ್ಕೋಬೇಕಂದ್ರೆ ನಿಮ್ಮ ಚಕ್ರಗಳಲ್ಲಿ ಈ ವಾಕ್ಶಕ್ತಿಯ ಪವರ್ ಎಷ್ಟಿದೆ ಅಂತ ನಾನು ತಿಳಿಸ್ಕೊಡ್ತೀನಿ, ಸ್ಕ್ಯಾನ್ ಮಾಡಿ ಹೇಳ್ತೀನಿ. ದೂರದಲ್ಲಿದ್ದರೆ ಫೋಟೋ ಕಳಿಸಿ ಚೆಕ್ ಮಾಡ್ಬೋದು, ಅಥವಾ ಹತ್ತಿರದಲ್ಲಿದ್ದರೆ ನಮ್ಮ ಸೆಂಟ್ರಿಗೆ ಬಂದು ಪರೀಕ್ಷೆ ಮಾಡ್ಕೋಬೋದು. ಬಹಳ ಮುಖ್ಯವಾದ ವಿದ್ಯೆ ಇದು. ಇದರಲ್ಲಿ ಸೈನ್ಸ್ ಇದೆ, ವೈಜ್ಞಾನಿಕವಾಗಿದೆ. ಇವತ್ತಿನ ಕಲಿಯುಗಕ್ಕೆ ಆಧಾರ ಸ್ತಂಭ ಈ Chakrayoga ಅಂತ ನಾವು ಖಂಡಾಘೋಷವಾಗಿ ಹೇಳ್ತಾ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಬನ್ನಿ ಆತ್ಮೀಯರೇ, ನಮ್ಮ ಭಾರತವನ್ನು ವಿಶ್ವಗುರುವಾಗಿ ಮಾಡೋಣ, ನಮ್ಮ ಮನೆ ಮನಸ್ಸುಗಳನ್ನು ಬೆಳಗಿಸ್ಕೊಳ್ಳೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸ್ವಾಗತ, ಧನ್ಯವಾದಗಳು, ನಮಸ್ಕಾರ.